ಏನೆಂದು ನಾ ಹೇಳಲಿ, ಮಾನವನಾಸೆಗೆ ಕೊನೆಯಲ್ಲಿ, ಕಾಣೋದೆಲ್ಲ ಬೇಕು ಎಂಬ ಹಠದಲ್ಲಿ, ಒಳ್ಳೆಯದೆಲ್ಲ ಬೇಕು ಎಂಬ ಛಲದಲ್ಲಿ, ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೊಂದು ಬಾಳಿಸನು ಜಗದಲ್ಲಿ. ಓ ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೊಂದು ಬಾಳಿಸನು ಜಗದಲ್ಲಿ, ಏನೆಂದು ನಾ ಹೇಳಲಿ. ಹಾ, ಮಾನವನಾಸೆಗೆ ಕೊನೆಯಲ್ಲಿ. ಜೇನುಗಳೆಲ್ಲ ಅಲೆಯುತ ಹಾರಿ ಕಾಡೆಲ್ಲ ಕಾಡೆಲ್ಲ ಕಾಡೆಲ್ಲ, ಹನಿ ಹನಿ ಜೇನು ಸೇರಿಸಲೇನು ಬೇಕು ಎಂದಾಗ ತನದೆನ್ನುವ. ಕೆಸರಿನ ಹೂವು ವಿಷದ ಹಾವು ಭಯವಿಲ್ಲ ಭಯವಿಲ್ಲ ಭಯವಿಲ್ಲ, ಚೆಲುವಿನದೆಲ್ಲ ರುಚಿಸುವುದೆಲ್ಲ ಕಂಡು ಬಂದಾಗ ಬೇಕೆನ್ನುವ. ಏನೆಂದು ನಾ ಹೇಳಲಿ, ಹಾ, ಮಾನವನಾಸೆಗೆ ಕೊನೆಯಲ್ಲಿ. ಪ್ರಾಣಿಗಳೇನು ಗಿಡ ಮರವೇನು ಬಿಡಲಾರ ಬಿಡಲಾರ ಬಿಡಲಾರ, ಬಳಸುವನೆಲ್ಲ ಉಳಿಸುವುದಿಲ್ಲ ತನ್ನ ಹಿತಕ್ಕಾಗಿ ಹೋರಾಡುವ. ನುಡಿಯುವುದೊಂದು ನಡೆಯುವುದೊಂದು ಎಂದೆಂದು ಎಂದೆಂದು ಎಂದೆಂದು, ಪಡೆಯುವುದೊಂದು ಕೊಡುವುದು ಒಂದು, ಸ್ವಾರ್ಥಿ ತಾನಾಗಿ ಮೆರೆದಾಡುತ್ತಾ. ಏನೆಂದು ನಾ ಹೇಳಲಿ, ಮಾನವನಾಸೆಗೆ ಕೊನೆಯಲ್ಲಿ, ಕಾಣೋದೆಲ್ಲ ಬೇಕು ಎಂಬ ಹಠದಲ್ಲಿ, ಒಳ್ಳೆಯದೆಲ್ಲ ಬೇಕು ಎಂಬ ಛಲದಲ್ಲಿ, ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೊಂದು ಬಾಳಿಸನು ಮನದಲ್ಲಿ. ಹೋ ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೆಂದು ಬಾಳಿಸನು ಜಗದಲ್ಲಿ, ಏನೆಂದು ನಾ ಹೇಳಲಿ, ಮಾನವನಾಸೆಗೆ ಕೊನೆಯಲ್ಲಿ ಕೊನೆಯಲ್ಲಿ ಕೊನೆಯಲ್ಲಿ. Thank you so much friends. ಈ ಮೂವಿ ಬಂದು ಗಿರಿ ಕನ್ಯೆ, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ, ತುಂಬ ಓಲ್ಡ್ ಮೂವಿ ಇದು. ಆಡಿದಂಥ ಗಾಯಕರು ಡಾಕ್ಟರ್ ರಾಜ್ಕುಮಾರ್ ಸ್ವಂತವಾಗಿ ಆಡಿದ್ದಾರೆ ನೋಡಿ. ಅವ್ರ ವಯಸ್ಸು ಗೊತ್ತಾಗ್ಬಿಡುತ್ತೆ, ಎಲ್ಲೇ ಆಡಿದ್ರು ಅವ್ರ ವಯಸ್ಸು ಅನ್ನೋದು ಡಾಕ್ಟರ್ ರಾಜ್ಕುಮಾರ್ ಅನ್ನೋದು ಯಾವತ್ತೂ ಮರೆಯೋಕ್ಕಾಗಲ್ಲ. ಇದು ಚಿತ್ರ ತೆರೆ ಕಂಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳು. ನಾವಿನ್ನೂ ಯಾರೂ ಹುಟ್ಟಿರೋದಿಲ್ಲ ಫ್ರೆಂಡ್ಸ್, ಓಕೆನಾ? ಈ ಮೂವಿ ರಿಲೀಸ್ ಆದಾಗ ಎಂತೆಂಥ ಮೂವಿ, ಓಲ್ಡ್ ಸಾಂಗ್ ಆದ್ರೂ ಸ್ಟೋರಿ ಆದ್ರೂ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ ಓಲ್ಡ್ ಮೂವಿನ. ಓಲ್ಡ್ ಸ ಮೂವಿ ಓಲ್ಡ್ ಸಾಂಗ್ ಅಂತ ಯಾರೂ ಬಿಡಬೇಡ್ರಿ, ಓಕೆನಾ? ಒಳ್ಳೊಳ್ಳೆ ಮೂವಿ ಇರುತ್ತೆ. ಸಂಗೀತಗಾರರು ರಾಜೇಂದ್ರ ರಾಜೇಂದ್ರ ಅವರು, ಸಾಹಿತ್ಯ ಉದಯಶಂಕರ್, ಇವರೆಲ್ಲ ತುಂಬ ಹಂಸಲೇಖ ಬರೋ ಮುಂಚೆ ಮತ್ತು ಎಸ್ ಪಿ ಬಾಲ ಬರೋ ಎಸ್ ಪಿ ಬಾಲಸುಬ್ರಹ್ಮಣ್ಯ ಬರೋ ಮುಂಚೆ, ಎಸ್ ಮತ್ತು ಇವರು ಯಾರು ಚಿತ್ರ ಬರೋ ಮುಂಚೆ ಇವರೆಲ್ಲ ಸಂಗೀತಗಾರರು ರಾಜೇಂದ್ರ ರಾಜೇಂದ್ರ ಉದಯ್ ಶಂಕರ್ ಇವರೇ ನೋಡಿ ಸಾಹಿತ್ಯ ಆಗಿ ಇದ್ದರು. ಆಮೇಲೆ ಹಂಸಲೇಖ ಅವರು ಬಂದರು ಫ್ರೆಂಡ್ಸ್, ಓಕೆನಾ? ಆಮೇಲೆ ಇವರೆಲ್ಲ ಫೀಲ್ಡಲ್ಲಿ ಎಸ್ ಜಾನಕಿ ಇವರೆಲ್ಲ ಇದ್ದರು ನೋಡಿ ಇವ್ರ ಫೀಲ್ಡಲ್ಲಿ. ಈಗ ಬಂದಂಥ ಯಾರಪ್ಪ ಅಂತಂದರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಚಿತ್ರ ಅವರು ಮತ್ತು ನೋಡಿ ಈಗೆಲ್ಲ ಹೊಸಬರಾಗಿ ಉಟ್ಕೊಂಡಿದ್ದಾರೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸ್ಕೊ ಕ್ಷಮಿಸಿ ಬಿಡಿ, ಯಾರೂ ಆಡ್ಕೋಬೇಡಿ ಅಂತ ಕೇಳ್ತಿದ್ದೀನಿ. ಯಾರೆಲ್ಲ ನನ್ನ ಸಾಂಗ್ ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ. ನನ್ನ ಸಾಂಗು ಯಾರೂ ಆಡ್ಕೋಬೇಡಿ ಅಂತ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್.